Hi friends, KSRTCಯ ಹಾಸನ ಚಾಲನಾ ವೃತ್ತಿ ಪರೀಕ್ಷೆಯ 27ನೇ ತಾರೀಕಿನಿಂದ ಇವತ್ತಿನವರೆಗೆ ಎಷ್ಟು ಅಭ್ಯರ್ಥಿಗಳು ಪಾಸಾಗಿದ್ದಾರೆ, ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇವತ್ತೇ 29ನೇ ತಾರೀಕಿಗೆ ಫ್ರೆಂಡ್ಸ್ ತುಂಬ ಅಭ್ಯರ್ಥಿಗಳಿಗೆ 0 ಬಂದಿದೆ, ನೀವು ಕೂಡ ನೋಡಬಹುದು. ಯಾಕೆ ಇಷ್ಟು ಕಡಿಮೆ ಸ್ಕೋರ್ ಇವತ್ತು ಬಂದಿದೆ ಮತ್ತು ಎಷ್ಟು ಅಭ್ಯರ್ಥಿಗಳು ಇವತ್ತು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದರು, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು 27ನೇ ತಾರೀಕಿನ ಒಂದು ಅಂಕಪಟ್ಟಿಯ ವಿವರ ಆಗಿದೆ. 27ನೇ ತಾರೀಕಿಗೆ ಟೋಟಲ್ 74 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಯಾರು ಎಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ ನೋಡುವ. ನೋಡಿ, 42.5, 42.5, 46, 44, 43, 46.5, 43, 47. ನೋಡಿ ಫ್ರೆಂಡ್ಸ್, ಎಷ್ಟು ಜನರು 0 2 4 4 ಎಷ್ಟು ಕಡಿಮೆ ಅಂಕ ಬಂದಿದೆ ಫ್ರೆಂಡ್ಸ್. 43, 43, 42, 48, 48, 44, 44, 42.5, 44, ಸಾರಿ 46, 47.5, 40, 45, 41.5, 46.5, 42.5, 41, 46, 47.5, 41.5, 40.5, 46.5, 41.5, 40.5, 43. So friends, highest 27ನೇ ತಾರೀಕಿಗೆ ನೋಡುವುದಾದರೆ 48 ಸ್ಕೋರ್, ಎರಡು ಅಭ್ಯರ್ಥಿಗಳಿಗೆ 48 ಬಂದಿದೆ. ನೋಡಿ, 2844 ಸೀರಿಯಲ್ ನಂಬರ್ ಮತ್ತು 2845. ಅದೇ ರೀತಿ 40ರ ಮೇಲೆ ಒಂದು 15ರಿಂದ ಅಭ್ಯರ್ಥಿಗಳು, ಒಂದು 15ರಿಂದ 20ನ ಒಳಗೆ ಅಭ್ಯರ್ಥಿಗಳು ತಮ್ಮ ಒಂದು ಸ್ಕೋರ್ ಮಾಡಿದ್ದಾರೆ. ಬಟ್ ತುಂಬ ಜನರಿಗೆ ಕಡಿಮೆ ಸ್ಕೋರ್ ಬಂದಿದೆ ಮತ್ತು ತುಂಬ ಜನರಿಗೆ 0 ಸ್ಕೋರ್ ಕೂಡ ಬಂದಿದೆ ಫ್ರೆಂಡ್ಸ್. ಹಾಗಾದರೆ 28ನೇ ತಾರೀಕಿನ ಒಂದು ಸ್ಕೋರ್ ಪಟ್ಟಿ ನೋಡುವುದಾದರೆ ಟೋಟಲ್ 106 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಫ್ರೆಂಡ್ಸ್. ನೋಡುವ ಯಾರಿಗೆ ಎಷ್ಟು ಸ್ಕೋರ್ ಮಾಡಿದ್ದಾರೆ ಮತ್ತು ಎಷ್ಟು ಹೈಯೆಸ್ಟ್ ಟಾಪ್ ಸ್ಕೋರ್ ಆಗಿದೆ ಅಂತ ನೋಡಿ. 43.5, 40, 48, 47, 49, 40.5, 46.5, 46.5, 41.5, 48, 48, 46.5, 43.5, 46.5, 47, 41, 47, 44, 49, 45, 41, 44.5, 48, 44, 48, 45, 47, 44, 44, 40.5, 47, 45, 40.5, 46. So friends, 28ನೇ ತಾರೀಕಿಗೆ ಇಬ್ಬರಿಗೆ 49 ಮತ್ತು ಇಬ್ಬರಿಗೆ 48 ಆಗಿದೆ. ಅದೇ ರೀತಿ ತುಂಬ ಜನರಿಗೆ 28ನೇ ತಾರೀಕಿಗೂ ಕೂಡ 0 ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ಟೋಟಲ್ ನೋಡೋದಾದರೆ ಒಂದು 20ನ ಒಳಗೆ ಒಂದು 40ರ ಮೇಲೆ ಸ್ಕೋರ್ ಮಾಡಿದ್ದಾರೆ. 45ರ ಮೇಲೆ ಒಂದು 10-12 ಅಭ್ಯರ್ಥಿಗಳಷ್ಟೇ ಮಾಡಿದ್ದಾರೆ. ಹಾಗಾದರೆ ಇವತ್ತು ನೋಡುವ 29ನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ 113 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಇವತ್ತು ಯಾರ ಒಂದು ಟಾಪ್ ಸ್ಕೋರ್ ಆಗಿದೆ, ಹೈಯೆಸ್ಟ್ ಸ್ಕೋರ್ ಆಗಿದೆ ಅಂತ ನೋಡುವ. 44, 46.5, 44.5, 45.5, 43, 44.5, 43, 40, 41.5, 41.5, 43.5, 40.5, 40.5, 47, 41.5, 45, 43.5, 45, 44, 46, 45.5, 48.5, 42.5, 44, 45, 41.5, 44.5, 41, 44, 40.5, 47, 46, 46, 41. So friends, ಇವತ್ತಿನ ಒಂದು ಟಾಪ್ ಸ್ಕೋರ್ 48.5 ಆಗಿದೆ. ಸೊ ಫ್ರೆಂಡ್ಸ್, ಇವತ್ತು ನೋಡಿ ನೀವು ತುಂಬ ಜನರಿಗೆ ಕಡಿಮೆ ಸ್ಕೋರ್ ಬಂದಿದೆ. 0 ಅಂಕಗಳು ಕೂಡ ತುಂಬ ಅಭ್ಯರ್ಥಿಗಳು ಫ್ರೆಂಡ್ಸ್ ಇವತ್ತು ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ನೀವು ಕೂಡ ನೋಡಿ. ಸೊ ಫ್ರೆಂಡ್ಸ್, ಅದರ ಸಲುವಾಗಿ ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇದೆ, ನೀವು ಟ್ರೈನಿಂಗನ್ನು ಪಡೆದುಕೊಳ್ಳಿ, ಇದರಿಂದ ಮಾಹಿತಿಯನ್ನು ಪಡೆದುಕೊಳ್ಳಿ. ಒಂದು ಸಿಗ್ನಲ್ಸನ್ನು ಕೂಡ, ಸಿಗ್ನಲ್ಸಿಗೂ ಕೂಡ 4 ಮಾರ್ಕ್ಸ್ ಇದೆ, ಅದನ್ನೆಲ್ಲ ನೀವು ನೋಡಿಕೊಳ್ಳಿ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಓವರಾಲ್ ನೋಡುವುದಾದರೆ 27, 28, 29 ಈ 3 ದಿನದಲ್ಲಿ ಒಂದು ಲೋ ಸ್ಕೋರ್ ಅಂತಲೇ ಹೇಳಬಹುದು. ತುಂಬ ಅಭ್ಯರ್ಥಿಗಳು ಫೇಲ್ ಆಗಿದ್ದಾರೆ, 0 ಕೂಡ ತುಂಬ ಅಭ್ಯರ್ಥಿಗಳಿಗೆ ಬಂದಿದೆ ಫ್ರೆಂಡ್ಸ್.